Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 27ನೇ ತಾರೀಕು ಮಂಗಳವಾರ ಅಮಾವಾಸ್ಯೆ ಬಂದಿದೆ. ಖಾಲಿ ಮಂಗಳವಾರ ದಿನ ಅನ್ನೋದು ನಮಗೆ ಎಷ್ಟು ಶಕ್ತಿದಾಯಕವಾಗಿರುತ್ತೆ. ಯಾವುದಕ್ಕೆ ಆಗಲಿ ನಾವು ಏನೇ ಒಂದು ಆ ದಿನ ಮಾಡಿದಾಗ ಅದು ರಿಪೀಟ್ ಪದೇ ಪದೇ ನಾವು ಮಾಡ್ತಾ ಇರ್ತೀವಿ ಅನ್ನೋದಕ್ಕೆ ಒಂದು ಶಕ್ತಿದಾಯಕವಾದ ಮಂಗಳಕರವಾದ ಒಂದು ದಿನ ಅಂತ ಹೇಳ್ತೀವಿ. ಆ ರೀತಿಯ ಒಂದು ದಿನದಲ್ಲಿ ಮಂಗಳವಾರದ ದಿನ ಅಮಾವಾಸ್ಯೆ ಬಂದಿದೆ ಅಂದರೆ ಇನ್ನೆಷ್ಟು ಶಕ್ತಿಗಳು ಕೂಡಿರುತ್ತೆ ಈ ಒಂದು ಪ್ರಕೃತಿಯಲ್ಲಿ, ಈ ಬ್ರಹ್ಮಾಂಡದಲ್ಲಿ ನೀವೇ ಅರ್ಥ ಮಾಡ್ಕೊಳ್ಳಿ. ಲಕ್ಷ್ಮೀ ದೇವಿಯನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಜಾಸ್ತಿ ಪೂಜೆಯನ್ನು ಮಾಡ್ತಾರೆ. ಸುಮಾರು ಜನ ಈಗ ಎಲ್ಲರೂ ಮಾಡ್ತಾರೆ. ಮೊದಲೆಲ್ಲನೂ ಇದ್ರ ಬಗ್ಗೆ ಗೊತ್ತಿರುವಂಥವ್ರು ಮಾತ್ರ ತುಂಬ ರೇರಾಗಿ ಮಾಡ್ತಾಯಿದ್ರು ಸ್ನೇಹಿತರೆ. ಅಂದರೆ ಬಿಸ್ನೆಸ್ ಮ್ಯಾನ್ಸ್ ಯಾರು ಮಾರ್ವಾಡಿಗಳಿರ್ತಾರೆ ನೋಡಿ, ಅವರುಗಳು ತುಂಬ ಚೆನ್ನಾಗಿ ಇದ್ರ ಬಗ್ಗೆ ಗೊತ್ತಿತ್ತು ಅವ್ರುಗಳಿಗೆ, ಅವರು ಮಾಡ್ತಾಯಿದ್ರು. ಯಾರು ಬಿಸ್ನೆಸ್ ಮಾಡ್ತಾರೆ ನೋಡಿ, ಅವರು ಎಷ್ಟು ಚೆನ್ನಾಗಿ ಈ ಪೂಜೆಗಳನ್ನು ಅಂದರೆ ಲಕ್ಷ್ಮೀ ದೇವಿಯನ್ನು ಪೂರ್ತಿ ಕೃಪಾ ಕಟಾಕ್ಷ ನಮ್ಗೆ ಸಿಗಬೇಕು ಅನ್ನೋದಕ್ಕೆ ಈ ರೀತಿ ಸರಳ ವಿಧಾನಗಳಲ್ಲಿ ಅವರು ಮಾಡ್ತಾಯಿದ್ರು. ಮನೆಗೂ ಪ್ಲಸ್ ಬಿಸ್ನೆಸ್ ಸ್ಪಾಟ್ಗೂ ಕೂಡ ಅವರು ಈ ರೀತಿಯ ಪರಿಹಾರಗಳನ್ನು ಮಾಡಿಟ್ಕೊಳ್ತಾ ಇದ್ರು. ಈಗ ಎಲ್ರಿಗೂ ಗೊತ್ತಿದೆ, ಕಾಮನ್ನಾಗಿ ಪ್ರತಿಯೊಬ್ಬರು ಕೂಡ ಫಾಲೋ ಮಾಡ್ತಾರೆ. ಆದರೆ ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ. ಆದರೆ ನೀವುಗಳು ಅಮಾವಾಸ್ಯೆ ದಿನ ನೀವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಎಷ್ಟೆಲ್ಲ ನಮಗೆ ಲಾಭದಾಯಕವಾಗಿರುತ್ತೆ ಅಂದರೆ, ನಮ್ಮ ಜೀವನದ ದಿಕ್ಕನ್ನು ಬದಲಿಸುವಂಥದ್ದು ದೊಡ್ಡ ದೊಡ್ಡ ಕೆಲಸಗಳು ಮಾಡಿದಾಗ ಅಲ್ಲ ಸ್ನೇಹಿತರೆ, ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಮಾತ್ರ ದೊಡ್ಡ ಪರಿವರ್ತನೆ ಅನ್ನೋದಾಗುತ್ತೆ. ಸುಮಾರು ಜನಕ್ಕೆ ಎಷ್ಟೆಲ್ಲ ಕಷ್ಟಗಳಿದೆ, ಲಕ್ಷಗಳು ಕೋಟಿಗಳು ಸಾಲ ಮಾಡ್ಕೊಂಡಿದ್ದೀವಿ ನಾವು, ಈ ಸಣ್ಣ ಪರಿಹಾರದಲ್ಲಿ ನಮಗೆ ಸುಧಾರಣೆ ಕಾಣುತ್ತಾ ಅಂತ ತುಂಬ ನೆಗ್ಲಿಜೆನ್ಸಿ ಇರುತ್ತೆ. ಸುಮಾರು ಜನ ಮೈಂಡ್ ಸೆಟ್ ಆ ಥರ ಇರುತ್ತೆ. ಆದರೆ ನಂಬಿಕೆಯಿಂದ ನೀವು ಮಾಡಿಕೊಂಡಾಗ ನಿಜವಾಗ್ಲೂ ಎಷ್ಟೋ ಜನಕ್ಕೆ ಒಳ್ಳೆ ಬದುಕನ್ನು ತಂದುಕೊಟ್ಟಿರುವಂಥದ್ದು, ಹಾಗೆ ಶ್ರೀಮಂತರನ್ನಾಗಿ ಮಾಡಿದಂಥ ಪರಿಹಾರ ಇದು. ಲಕ್ಷ್ಮೀದೇವಿಗೆ ಮಾಡಿಕೊಳ್ಳುವ ಅತಿ ಸುಲಭವಾದ ವಿಧಾನ. 5 ಏಲಕ್ಕಿಗಳು ಬೇಕು ನಮಗೆ. ಏಲಕ್ಕಿ ಅಂದ ತಕ್ಷಣ ಬರೀ ನಾವು ಏನೋ ಸ್ವೀಟ್ಗೆ ಹಾಕ್ಕೊಳ್ತೀವಿ, ಕಾಫಿ ಟೀಯಲ್ಲಿ ಒಂದು ಏಲಕ್ಕಿಯನ್ನು ಬಳಸ್ತೀವಿ, ಪರಿಹಾರಗಳಿಗೂ ಕೂಡ ಮಾಡ್ಕೊಳ್ತೀವಿ ಅಂತ ಅಂದ್ಕೊಳ್ತೀವಿ. ಆದರೆ ಪರಿಹಾರಗಳನ್ನು ಮಾಡುವ ವಿಧಾನದಲ್ಲಿ ನಾವು ಅದನ್ನು ಫಾಲೋ ಮಾಡಿದ್ರೆ ಮಾತ್ರ ನಮ್ಮ ಜೀವನ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ನೋಡಬಹುದು. ನೋಡ್ತಾ ನೋಡ್ತಾನೆ ಬಡವನೂ ಕೂಡ ಶ್ರೀಮಂತನಾಗ್ಬಿಟ್ಟ ಅಂತ ನಮ್ಮ ಅಕ್ಕಪಕ್ಕದಲ್ಲೇ ನಾವು ನೋಡಿರುವಂಥವರು, ನಮ್ಮ ಪರಿಚಯಸ್ಥರು ಎಷ್ಟೋ ಜನ ಬೆಳೆದು ಮುಂದೆ ಹೋಗಿರ್ತಾರೆ, ನೀವು ನೋಡೇ ಇರ್ತೀರ. ಆ ಥರ ಒಂದು ಲಕ್ ಅನ್ನೋದು ನಮ್ಮ ಜೊತೆ ಇರಲೇಬೇಕು. ಹಾರ್ಡ್ ವರ್ಕ್ ಜೊತೆ ಲಕ್ಕು. ಪ್ರತಿ ಬಾರಿನೂ ಮನುಷ್ಯನಿಗೆ ಲಕ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ, ನಾವು ವರ್ಷಾನುಗಟ್ಟಲೆ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀವಿ, ಅದ್ರ ಜೊತೆ ಲಕ್ ಅಂತ ಬಂದಾಗ ಒಂದೇ ದಿನದಲ್ಲಿ ಶ್ರೀಮಂತನಾಗ್ತಾನೆ. ಆ ಥರ ಒಂದು ಶಕ್ತಿದಾಯಕವಾದ ಅಮಾವಾಸ್ಯೆ ಮಂಗಳವಾರ ಕೂಡಿ ಬಂದಿದೆ. ಬಿಸ್ನೆಸ್ ಏನಾದರೂ ಮಾಡ್ತಾಯಿದ್ರೂ ಕೂಡ ನೀವು ಈ ಪರಿಹಾರವನ್ನು ಮನೆಯಲ್ಲಿ ಮಾಡಿ ಇಟ್ಕೊಂಡು ಮತ್ತು ನಿಮ್ಮ ಬಿಸ್ನೆಸ್ ಸ್ಪಾಟ್ ಹತ್ರ ತಗೊಂಡೋಗಿ ಇಡಬಹುದು. ಇನ್ನು ಒಂದು ಮನೆ ಅಂದಮೇಲೆ ನಮಗೆ ಎಲ್ಲ ರೀತಿಯ ಒಂದು ದೋಷಗಳಾಗಿರಬಹುದು, ನರದೃಷ್ಟಿಯಾಗಿರಬಹುದು, ಕೆಟ್ಟ ಕಣ್ಣಾಗಿರಬಹುದು, ಇದರ ಪ್ರಭಾವದಿಂದ ನಮಗೆ ಏರುಪೇರು ತುಂಬ ಆಗ್ತಾ ಇರುತ್ತೆ. ಒಂದಿನ ತುಂಬ ಚೆನ್ನಾಗಿರ್ತೀವಿ, ಇನ್ನೊಂದಿನ ಡೌನ್ಫಾಲ್ ಆಗೋಗ್ತೀವಿ. ಒಂದಷ್ಟು ವರ್ಷಗಳು ಸಾಲ ಮಾಡ್ಕೊಳ್ತೀವಿ, ಎಲ್ಲರ ಹತ್ರ ಕೂಡ ಮರ್ಯಾದೆ ಕಳ್ಕೊಂಡಿರ್ತೀವಿ, ಯಾಕಂದರೆ ಅವ್ರಿಗೆ ವಾಪಸ್ ಕೊಡೋದಕ್ಕಾಗೋದಿಲ್ಲ. ಈ ಸ್ಥಿತಿಗಳಲ್ಲೆಲ್ಲ ಒಂದು ಸಾರಿ ಎಲ್ಲ ಒಂದು ಮನುಷ್ಯನಿಗೆ ಬಂದು ಹೋಗೇ ಇರುತ್ತೆ. ಯಾಕಂದರೆ ಎಲ್ಲರೂ ಅಷ್ಟೇ ಸಾಲ ಇಲ್ಲದೆ ಬದುಕೋಕ್ಕಾಗೋದಿಲ್ಲ ಸ್ನೇಹಿತರೆ. ಆದರೆ ಅದೇ ಜೀವನ ಆಗಬಾರ್ದು. ನಾವು ದುಡ್ಡು ಕಾಸು ಅನ್ನೋದು ನಮಗೆ ಬರಬೇಕು, ನಾವು ಶ್ರೀಮಂತರಾಗಬೇಕು. ವ್ಯಾಪಾರ ಮಾಡ್ತಾಯಿದ್ರೆ ತುಂಬ ವ್ಯಾಪಾರ ಚೆನ್ನಾಗಾಗಬೇಕು, ಜನಾಕರ್ಷಣೆ ಆಗಬೇಕು, ಧನಾಕರ್ಷಣೆ ಆಗಬೇಕು, ಒಳ್ಳೆಯ ಹೆಸರನ್ನು ಗಳಿಸ್ಕೊಳ್ಬೇಕು, ನಮಗೆ ಒಳ್ಳೆ ಫೇಮ್ ಬೇಕು. ಈ ಥರ ನಾವು ಬಯಸ್ತೀವಲ್ವ, ಅಂತಹವರು ಏನು ಮಾಡಬೇಕು, ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ. ಆ 4 ಕಾರ್ನರಲ್ಲಿ ಗಂಧ ಕುಂಕುಮ ಇಟ್ಬಿಟ್ಟು 5 ಏಲಕ್ಕಿ ಚೆನ್ನಾಗಿರುವಂಥ ಏಲಕ್ಕಿಗಳನ್ನು ತಗೊಳ್ಳಿ. ಏಲಕ್ಕಿಗಳು ಸೀಡ್ಸ್ ಎಲ್ಲೂ ಕೂಡ ಹೊರಗೆ ಬಂದಿರಬಾರ್ದು, ಆ ಥರ ನೋಡಿಕೊಂಡಿದ್ದೆ ನೀವು ಚೆನ್ನಾಗಿರುವಂಥ 5 ಏಲಕ್ಕಿಯನ್ನು ತಗೊಂಡು ಬಟ್ಟೆನಲ್ಲಿ ಹಾಕಬೇಕು. ಇನ್ನು 5 ರೂಪಾಯಿ ಕಾಯಿನನ್ನು ತಗೊಳ್ಳಿ, ಎಷ್ಟು ಹಳೇದಾದರೂ ಪರವಾಗಿಲ್ಲ, ತಗೊಂಡಿದ್ದೆ ಅದನ್ನು ನೀವು ತೊಳೆದು ಬಿಟ್ಟು ಒಂದು ಚಿಕ್ಕ ಪ್ಲೇಟಲ್ಲಿ ನೀವು ಆ 5 ರೂಪಾಯಿ ಕಾಯಿನನ್ನು ಇಟ್ಕೊಂಡು ಹಸಿ ಹಾಲು ಇರುತ್ತಲ್ವ, ಅದನ್ನು ತಗೊಂಡಿದ್ದೆ ಆ ಕಾಯಿನ್ ಮೇಲೆ ಅಭಿಷೇಕ ಮಾಡೋ ಥರ ಮಾಡಬೇಕು. ಲಕ್ಷ್ಮೀದೇವಿಯ ಯಾವುದಾದ್ರೂ ನಿಮಗೆ ತಿಳಿದಿರುವಂಥ ಮಂತ್ರವನ್ನು ಹೇಳ್ಕೊಂಡು, ಇಲ್ಲಾಂದರೆ ಓಂ ಲಕ್ಷ್ಮೀ ದೇವಿಯೇ ನಮಃ ಅಂತ ಹೇಳ್ಕೊಳ್ಳಿ, ಇಲ್ಲಾಂದರೆ ಓಂ ಶ್ರೀಂ ಓಂ ಶ್ರೀಂ ಅಂತ ಹೇಳ್ಕೊಳ್ಳಿ, ಬರೀ ಇಲ್ಲಾಂದರೆ ಶ್ರೀಂ ಅಂತ ಹೇಳ್ಕೊಳ್ಬಹುದು. ಇದೆಲ್ಲವೂ ಕೂಡ ಲಕ್ಷ್ಮೀ ದೇವಿಯ ಮಂತ್ರಗಳಾಗಿರುತ್ತೆ. ಆಗ ಈ ಕಾಯಿನನ್ನು ಮತ್ತೆ ನೀವು ಎತ್ಕೊಂಡು ಏನು ಮಾಡಬೇಕು, ಆ ಬಟ್ಟೆನಲ್ಲಿ ಇಟ್ಬಿಟ್ಟು ಗಂಟನ್ನು ಕಟ್ಟಬೇಕು. ಅಭಿಷೇಕ ಮಾಡಿರ್ತೀರಲ್ವ ಹಸಿ ಹಾಲು ಪ್ಲೇಟಲ್ಲಿ, ಅದನ್ನು ನೀವು ಎಲ್ಲಂದರೆ ಅಲ್ಲಿ ಚೆಲ್ಲಬಾರ್ದು. ನಿಮ್ಮ ತುಳಸಿ ಗಿಡದ ಹತ್ರ ಹಾಕಿಬಿಟ್ರೆ ಆಯಿತು. ತುಳಸಿ ಗಿಡ ಇಲ್ಲ ನಮ್ಮ ಮನೆ ಹತ್ರ ಅಂದರೆ ಬೇರೆ ಯಾವ ಗಿಡ ಇದ್ದರೂ ಹಾಕಬಹುದು. ಫಸ್ಟ್ ಪ್ರಿಫರೆನ್ಸು ತುಳಸಿ ಗಿಡಕ್ಕೆ ಹಾಕಿ ಈ ಗಂಟನ್ನು ಕಟ್ಟಿಬಿಟ್ಟು ಲಕ್ಷ್ಮೀ ದೇವಿಯ ಮುಂದೆ ಇಟ್ಟು ನೀವು ಅದಕ್ಕೆ ಧೂಪ ದೀಪ ತೋರಿಸ್ಬೇಕು. ತೋರಿಸ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಈ ಗಂಟನ್ನು ಕಟ್ಟಿದ್ದೀವಿ, ನಮ್ಮ ವ್ಯಾಪಾರ ಚೆನ್ನಾಗಾಗಬೇಕು, ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗಬೇಕು, ನಾವು ತುಂಬ ಸ್ಥಿತಿವಂತರಾಗಬೇಕು, ಶ್ರೀಮಂತರಾಗಬೇಕು, ದುಡ್ಡು ಕಾಸು ಅನ್ನೋದು ಚೆನ್ನಾಗಿ ಬರಬೇಕು, ಇರುವಂಥ ಸಾಲ ತೀರಿಸ್ಬೇಕು, ಈ ಥರ ನಿಮ್ಮ ಸಂಕಲ್ಪವನ್ನು ಮಾಡಿಕೊಂಡಿದ್ದೆ. ಆ ಗಂಟನ್ನು ನೀವು ಒಂದು ದಿನ ಪೂರ್ತಿ, ಅಂದರೆ ಸಂಜೆ ಮಾಡ್ಕೊಂಡಿರ್ತೀರ, ನೀವು ಎಷ್ಟೊತ್ತಿಗಾದರೂ ಇದನ್ನು ಸಂಜೆ ಮೇಲೆ ಮಾಡ್ಕೊಳ್ಬಹುದು. ಆಮೇಲೆ ಒಂದು ದಿನ ಪೂರ್ತಿ ಇಟ್ಬಿಟ್ಟು ಮಾರನೇ ದಿನ ಇದನ್ನು ನಿಮ್ಮ ವ್ಯಾಪಾರ ಇಟ್ಕೊಂಡಿದ್ದೀರಾ ಅಂದರೆ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಬಹುದು. ಇಲ್ಲ ಅಂದರೆ ನೀವೇನು ಮಾಡಬೇಕು, ಅದನ್ನು ನಿಮ್ಮ ಬೀರ್ವಾನಲ್ಲಿ, ನಿಮ್ಮ ಮನೆಗಾಗಿ ಮಾಡಿಕೊಂಡ್ರೆ ನಿಮ್ಮ ಬೀರ್ವಾನಲ್ಲಿ ಇಟ್ಕೊಳ್ಳಿ. ಎಷ್ಟೆಲ್ಲ ಅಭಿವೃದ್ಧಿ ಆಗುತ್ತೆ ಅಂದರೆ ಮಹಾಲಕ್ಷ್ಮಿ ಬಂದು ಸ್ಥಿರವಾಗಿ ಮನೆಯಲ್ಲಿ ನೆಲೆಸ್ತಾಳೆ. ಏಕೆಂದರೆ ಈ ರೀತಿಯ ಪರಿಹಾರಗಳು ಅನ್ನೋದು ಲಕ್ಷ್ಮೀದೇವಿಗೆ ಅಮಾವಾಸ್ಯೆಯ ದಿನ ತುಂಬ ಪ್ರೀತಿಕರವಾಗಿರುತ್ತೆ. ಹಾಗೂ ನೀವು ಶುದ್ಧವಾದಂಥ ಹಸಿ ಹಾಲನ್ನು ಒಂದು ಲೋಟ, ಚಿಕ್ಕ ಲೋಟ ಆದರೂ ಪರವಾಗಿಲ್ಲ, ಲಕ್ಷ್ಮೀದೇವಿಯ ಫೋಟೋ ಮುಂದೆ ಇಡಿ. ಈ ಥರ ಇಟ್ಟು ಕೇಳಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನೀವೊಂದು ಸ್ವಲ್ಪ ಸಕ್ಕರೆ ಆಗಿರಬಹುದು ಅಥವಾ ಬೆಲ್ಲ ಆಗಿರಬಹುದು ಇಡಬೇಕು, ಖಾಲಿಯಾಗಿ ನಾವು ಬಿಡಬಾರ್ದು. ಈ ಥರ ಇಟ್ಟು ನಾವು ಕೇಳಿಕೊಂಡು ಮಾಡಿಕೊಂಡ ಒಂದು ಅಮಾವಾಸ್ಯೆಯ ಪರಿಹಾರ ನಮ್ಮ ಲೈಫನ್ನು ಎಷ್ಟು ಸುಂದರವಾಗಿ ಮಾಡುತ್ತೆ ಅಂದರೆ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಾವು ಲಕ್ಷಗಳಲ್ಲ ಕೋಟಿಗಳು ಬಾಳುವಂಥ ಆಸ್ತಿಗಳನ್ನು ಸಂಪಾದನೆ ಮಾಡಬಹುದು, ಭೂಮಿಗಳು ಸಂಪಾದನೆ, ಈ ರೀತಿ ನಮಗೆ ಆದಾಯಗಳು ಬರುವ ರೀತಿ ತೆರೆದುಕೊಳ್ಳುತ್ತೆ ನಮ್ಮ ಧನದ ರೇಖೆಗಳು. ಈ ಪರಿಹಾರವನ್ನು ಮಾಡಿಕೊಂಡ ಯಾರಿಗೇ ಆಗಿರಬಹುದು ತುಂಬ ಚೆನ್ನಾಗಿ ಅವರು ಶ್ರೀಮಂತರಾಗೋದಂತೂ ಪಕ್ಕ. ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಎಲ್ರಿಗೂ ಧನ್ಯವಾದಗಳು.